ಮನೆಯಲ್ಲಿ ಬಳಸುವ ಈ ಒಂದು ವಸ್ತುವಿಗೆ ಭಾರತವು ಪಾಕಿಸ್ತಾನವನ್ನೇ ಅವಲಂಬಿಸಿದೆ. ಯಾವುದು ಆ ವಸ್ತು ಅಂತ ಬಹುತೇಕರಿಗೆ ಗೊತ್ತೇ ಇಲ್ಲ ಬಿಡಿ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಬಂಧ ಚೆನ್ನಾಗಿಲ್ಲ. ಪಾಕಿಸ್ತಾನವು ಭಾರತದ ಸಾಂಪ್ರದಾಯಿಕ ಶತ್ರು ಎಂದೇ ಪರಿಗಣಿಸಲಾಗಿದೆ. ಆದರೆ ಉಭಯ ದೇಶಗಳ ನಡುವೆ ವ್ಯಾಪಾರ ವಹಿವಾಟು ನಡೀತಾ ಇದೆ, ಅದು ಕೆಲವು ಮೂಲಭೂತ ಅವಶ್ಯಕತೆಗಳಿಗೆ. ಆ ನಿಟ್ಟಿನಲ್ಲಿ ಅದಕ್ಕಾಗಿ ಭಾರತವು ಪಾಕಿಸ್ತಾನವನ್ನ ಅವಲಂಬಿಸಬೇಕಾಗಿದೆ. ಪಾಕಿಸ್ತಾನದಿಂದ ಭಾರತಕ್ಕೆ ನಿಯಮಿತವಾಗಿ ಆಮದು ಮಾಡಿಕೊಳ್ಳುವ ವಸ್ತುಗಳಲ್ಲಿ ಸಂಧಕ್ ಉಪ್ಪು ಅಂದ್ರೆ ಗುಲಾಬಿ ಬಣ್ಣದ ಕಲ್ಲು ಉಪ್ಪು ಮೊದಲ ಸ್ಥಾನದಲ್ಲಿದೆ. ಪೂಜೆ ಮತ್ತು ಧಾರ್ಮಿಕ ಕಾರಣಗಳಿಗಾಗಿ ಸಂಧಕ್ ಉಪ್ಪಿಗಾಗಿ ಭಾರತದಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ಸಂಧಕ್ ಉಪ್ಪು ಪಾಕಿಸ್ತಾನದಲ್ಲಿ ಕೆಜಿಗೆ ಎರಡರಿಂದ ಮೂರು ರೂಪಾಯಿಗೆ ಸಿಗುತ್ತೆ. ಆದರೆ ಭಾರಿ ಬೇಡಿಕೆಯಿಂದಾಗಿ ಭಾರತದಲ್ಲಿ ಇದರ ಬೆಲೆ ಕೆಜಿಗೆ ಐವತ್ತರಿಂದ ಅರವತ್ತು ರೂಪಾಯಿ ಇದೆ. ವಿಶ್ವದ ಎರಡನೇ ಅತಿದೊಡ್ಡ ಉಪ್ಪಿನ ಗಣಿ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಝೇಲಂ ಜಿಲ್ಲೆಯಲ್ಲಿದೆ. ಇಲ್ಲಿಂದ ಪ್ರತಿ ವರ್ಷ ಸುಮಾರು ನಾಲ್ಕೂವರೆ ಲಕ್ಷ ಟನ್ ಸಂಧಕ್ ಉಪ್ಪನ್ನ ಹೊರ ತೆಗೆಯಲಾಗುತ್ತೆ. ಪಾಕಿಸ್ತಾನದ ಝೇಲಂ ಜಿಲ್ಲೆಯ ಈ ಉಪ್ಪಿನ ಗಣಿಯಲ್ಲಿರುವ ಉಪ್ಪಿನ ಪ್ರಮಾಣದಿಂದ ನಾಲ್ಕೈದು ನೂರು ವರ್ಷಗಳವರೆಗೆ ಉಪ್ಪನ್ನ ತೆಗೆಯಬಹುದು. ಪಾಕಿಸ್ತಾನದ ಝೇಲಂ ಜಿಲ್ಲೆಯ ಈ ಉಪ್ಪಿನ ಗಣಿಯಲ್ಲಿರುವ ಉಪ್ಪಿನ ಪ್ರಮಾಣದಿಂದ ನಾಲ್ಕೈದು ನೂರು ವರ್ಷಗಳವರೆಗೆ ಉಪ್ಪನ್ನ ತೆಗೆಯಬಹುದು ಅಂತ ಹೇಳಲಾಗುತ್ತೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಭಾರತದ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಏಳರಷ್ಟು ಉಪ್ಪು ಆಮದು ಪಾಕಿಸ್ತಾನದಿಂದ ಬಂದಿದೆ. ಪಾಕಿಸ್ತಾನದ ಹೊರತಾಗಿ ಭಾರತವು U A E, Iran, Turkey, Germany, Afghanistan, Malaysia ಮತ್ತು ಆಸ್ಟ್ರೇಲಿಯಾದಿಂದ ಸ್ಯಾಂಡ್ ಉಪ್ಪನ್ನ ಆಮದು ಮಾಡಿಕೊಳ್ಳುತ್ತೆ. ಸಾಮಾನ್ಯ ಟೇಬಲ್ ಸಾಲ್ಟ್ ಬದಲಿಗೆ ಪಿಂಕ್ ಸಾಲ್ಟ್ ಅನ್ನ ಆಹಾರಗಳಿಗೆ ಸೇರಿಸಲು ಪ್ರತಿಯೊಬ್ಬರನ್ನ ಒತ್ತಾಯಿಸ್ತಾರೆ ಆಹಾರ ತಜ್ಞರು. ಪಿಂಕ್ ಸಾಲ್ಟ್ ಉತ್ತಮ ಪ್ರಮಾಣದ ಜಾಡಿನ ಅಂಶಗಳು ಮತ್ತು ಎಲೆಕ್ಟ್ರೋಲೈಟ್ಗಳನ್ನ ಹೊಂದಿದೆ. ಇದು ರಕ್ತದೊತ್ತಡ, ಸ್ನಾಯು ಸೆಳೆತ, ಹೊಟ್ಟೆಯ ಹುಳಗಳು, ಎದೆಯುರಿ, ಉಬ್ಬುವುದು, ಮಲಬದ್ಧತೆ, ಹೊಟ್ಟೆ ನೋವು ಮತ್ತು ವಾಂತಿ ಸೇರಿದಂತೆ ಜೀರ್ಣಕಾರಿ ಕಾಯಿಲೆಗಳನ್ನ ಕಾಪಾಡಿಕೊಳ್ಳಲು ಪ್ರಯೋಜನಕಾರಿಯಾಗಿದೆ. ಡಯಟ್ ಮಾಡುವವರು ಹೆಚ್ಚಾಗಿ ಇದನ್ನ ಬಳಸ್ತಾರೆ.